ಹೊರಟಿದ್ದೇವೆ. ಪುತ್ತೂರಲ್ಲಿ ಅರುಣ ಕಲಾ ಮಂದಿರ ಉಂಟಲ್ಲ, ಅಲ್ಲಿ ಎಲ್ಲ ಡ್ರೆಸ್ಸಿಗೆ 125 ರೂಪಾಯಿ, 129, 129 ರೂಪಾಯಿ. ನೋಡಿ ಬರುವ ಹೇಗೆಲ್ಲ ಉಂಟು ಅಂತೇಳಿ. ಕ್ವಾಲಿಟಿ ಕೂಡ ನೋಡಿ ಬರುವ. ಮತ್ತೆ ಎಲ್ರಿಗೂ ಹುಡುಗಿಯರಿಗೆ ಟಾಪ್, ಹುಡುಗರಿಗೆ ಡ್ರೆಸ್, ಹುಡುಗಿಯರಿಗೆ ಡ್ರೆಸ್, ಮಕ್ಕಳ ಡ್ರೆಸ್ ಅದೆಲ್ಲ ಉಂಟು. ಹಾಗೆ ನೋಡಿ ಬರಬೇಕು. ಹಾಗೆ ಕ್ವಾಲಿಟಿ ಎಲ್ಲ ಹೇಗೆಲ್ಲ ಉಂಟು ಅದನ್ನೆಲ್ಲ ನೋಡಿ ಬರುವ. ಅಲ್ಲಿ ಹೋಗಿ ಮತ್ತೆ ಅಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ತಿರುಪುರು ಕಾಟನ್ ಸೇಲ್ಸ್ ನೋಡಿ, ಈ ರೀತಿ ಉಂಟು. ಒಳಗೆ ಹೋಗುವ, ತಲುಪಿದ್ದೇವೆ. ಎಲ್ಲದಕ್ಕೆ 129 ರೂಪಾಯಿ ಉಂಟು. ಎಲ್ಲ ರೀತಿಯ ಡ್ರೆಸ್ ಉಂಟು ಇಲ್ಲಿ. ಹಾಗೆ ನಿಮಗೆ ತೋರಿಸುವ ಯಾವುದೆಲ್ಲ ಉಂಟು ಅಂತೇಳಿ. ಬನ್ನಿ ಹೋಗುವ. 129ಕ್ಕೆ 5 ಸಿಗ್ತದೆ ನೋಡಿ. ಈ ರೀತಿಯ ಟವೆಲ್ 5 ಉಂಟು. 129ಕ್ಕೆ ಎಷ್ಟು ಉಂಟು ಇದರಲ್ಲಿ? 3, 4, 5, 6, 7, 8, 9, 10, 11, 12 ಉಂಟು ಟವೆಲ್ ನೋಡಿ. ಇಷ್ಟು ಒಂದು ಸೆಟ್ ಸಿಗ್ತದೆ ನೋಡಿ, ಈ ರೀತಿ ಉಂಟು. ಮತ್ತೆ ಈಚೆ ಬನ್ನಿ ಅಂತ. ಇದು ಕೂಡ ಹಾಗೆ ಸ್ವಲ್ಪ ಲೆಂತ್ ದೊಡ್ಡದುಂಟು. ಹಾಗೆ ಇದರಲ್ಲಿ ಕೂಡ 4 ಸಿಗ್ತದೆ ನೋಡಿ. ಈ ರೀತಿಯ ಟವೆಲ್ ಬೇರೆ ಬೇರೆ ಸೈಜಲ್ಲಿ ಕೂಡ ಉಂಟು. ಚಿಕ್ಕ ಟವೆಲ್, ದೊಡ್ಡ ಟವೆಲ್, ಹಾಗೆ ಇದು ತಲೆದಿಂಬು ಉಂಟಲ್ಲ, ಪಿಲ್ಲೋ ಕವರ್. ಮತ್ತೆ ಇದು ಪಂಚೆ ಬರ್ತದಲ್ಲ, ಅದು ಕೂಡ. ಇದು ಸಿಂಗಲ್ಗೆ 130 ರೂಪಾಯಿ. ಇದು ಬಿಳಿ ಪಂಚೆ, ಅದಕ್ಕೆ ಕೂಡ 130. ಹಾಗೆ ಎಲ್ಲ ಕೂಡ ಇಲ್ಲಿ ಯಾವುದೇ ಒಂದು ತಗೊಂಡ್ರು ಕೂಡ, ನೀವು ಯಾವುದೇ ಒಂದು ತಗೊಂಡ್ರು ಕೂಡ 130. ಇದು ಬೈರಸ್ ಅಂತ ಹೇಳ್ತೇವೆ ನೋಡಿ ಟವೆಲ್, ಅದು ಬೇರೆ ಬೇರೆ ಕಲರಲ್ಲಿ ಸಹ ಉಂಟು. ಮತ್ತೆ ಇದು ಸ್ವಲ್ಪ ದೊಡ್ಡ ಟವೆಲ್ ಈ ರೀತಿ ಬರ್ತದಲ್ಲ ಅದು. ಮತ್ತೆ ಕ್ವಾಲಿಟಿ ಕೂಡ ಒಳ್ಳೇದುಂಟು ಇಲ್ಲಿ. ಬೇರೆ ಬೇರೆ ಕಲರಲ್ಲಿ, ಬೇರೆ ಬೇರೆ ಡಿಸೈನಲ್ಲಿ ಆ ರೀತಿಯ ಟವೆಲ್ಸ್ ಕೂಡ ಇಲ್ಲಿ ಉಂಟು. ಮತ್ತೆ ನೋಡಿ, ಈ ರೀತಿಯ ಟವೆಲ್ ನೋಡಿ. ಇದಕ್ಕೆ 130 ರೂಪಾಯಿಗೆ ಇದು ಎಷ್ಟು ಒಳ್ಳೆಯ ಕ್ವಾಲಿಟಿ, ಎಷ್ಟು ಒಳ್ಳೆಯ ಕ್ವಾಲಿಟಿಯ ಟವೆಲ್. ಹಾಗೆ ಇದರಲ್ಲಿ ಕೂಡ ಕಲರ್ಸ್ ಅಲ್ಲಿ ಬರ್ತದೆ. ಮತ್ತೆ ಇದು ಇನ್ನರ್ ವೇರ್, ಹುಡುಗರ ಇನ್ನರ್ ವೇರ್. ಅದರಲ್ಲಿ ಒಂದು ದೊಡ್ಡ ಸೈಜ್ ಆದ್ರೆ ಸ್ವಲ್ಪ 2 ಸೆಟ್ ಬರ್ತದೆ. ಚಿಕ್ಕ ಸೈಜ್ ಆದ್ರೆ 4 ಸೆಟ್ ಒಂದರಲ್ಲಿ ಬರ್ತದೆ. ಅಂದ್ರೆ 130ಕ್ಕೆ 4 ಸೆಟ್ ಬರ್ತದೆ ಆ ರೀತಿ. ಮತ್ತೆ ಇದು ಇನ್ನರ್ ವೇರ್, ಅದರಲ್ಲಿ ಕೂಡ ಹಾಗೆ 3 ಬರ್ತದೆ ಒಂದು ಸೆಟ್ಟಲ್ಲೇ. ಮತ್ತೆ ಇದು ಇನ್ನರ್ ವೇರ್ ಸ್ಲಿಪ್ ಉಂಟಲ್ಲ, ಅದರಲ್ಲಿ ಕೂಡ 130 ರೂಪಾಯಿಗೆ 3 ಸ್ಲಿಪ್ ಸಿಗ್ತದೆ ಹುಡುಗಿಯರಿಗೆ. ಮತ್ತೆ ಇದರಲ್ಲಿ ಇನ್ನರ್ ವೇರ್ ಪ್ರಿಂಟೆಡ್ ಅಲ್ಲಿ ಬರ್ತದೆ, ಇದು ಕೂಡ 4 ಒಂದೇ ಸೆಟ್. ಅದು ಒಂದಕ್ಕೆ 4 ಇನ್ನರ್ ವೇರಿಗೆ 130 ಆಗ್ತದೆ. ಹಾಗೆ ಇದರಲ್ಲಿ ಕೂಡ ಪ್ಲೇನ್ ಅಲ್ಲಿ ಸಹ ಬರ್ತದೆ. ಡಿಸೈನ್ಸ್ ಕೂಡ ಬೇರೆ ಬೇರೆ ಉಂಟು, ಪ್ಲೇನ್ ಅಲ್ಲಿ ಕೂಡ ಉಂಟು. ನಿಮ್ಗೆ ಯಾವುದು ಬೇಕು ಸೈಜ್ ಅದನ್ನೆಲ್ಲ ನೋಡಿ ತಗೊಳ್ಬೋದು. ಮತ್ತೆ ಹುಡುಗಿಯರ ಪಲಾಜೋ ಪ್ಯಾಂಟ್, ಸ್ಕರ್ಟ್ ಪಲಾಜೋ ಬರ್ತದಲ್ಲ ಅಂಥದ್ದು. ಮತ್ತೆ ಟಾಪ್ಸ್ ಕೂಡ ನೋಡಿ ಎಷ್ಟು ಚಂದ ಉಂಟು ನೋಡಿ. ಈ ರೀತಿಯ ಟಾಪ್ಸ್ 130ಕ್ಕೆ ಒಂದಕ್ಕೆ ಸಿಗ್ತಾ ಉಂಟು.
ಮತ್ತೆ ಲೆಗಿನ್ಸ್, ಯಾವ ಸೈಜ್ನ ಲೆಗಿನ್ಸ್ ಕೂಡ ಉಂಟು, ಬೇರೆ ಬೇರೆ ಕಲರಲ್ಲಿ ಕೂಡ ಉಂಟು. ಮತ್ತೆ ಟಾಪ್ಸ್ ಈ ರೀತಿ ನಾವು ಡೈಲಿ ವೇರ್ ಎಲ್ಲಿಗಾದ್ರೂ ಹೋಗುವಾಗೆಲ್ಲ ಬೇಕಿದ್ರೆ, ಹೊರಗೆ ಹೋಗುವಾಗೆಲ್ಲ ಹಾಕ್ತೇವಲ್ಲ, ಅಂಥದ್ದು ಸೈಜಲ್ಲಿ ಕೂಡ ಸಿಗ್ತದೆ, ಬೇರೆ ಬೇರೆ ಸೈಜಲ್ಲಿ ಕೂಡ ಸಿಗ್ತದೆ. ಹಾಗೆ ಕಲರಲ್ಲಿ ಸಹ ಉಂಟು, ಬೇರೆ ಬೇರೆ ಡಿಸೈನಲ್ಲಿ ಕೂಡ ಉಂಟು. ನೋಡಿ, ಇದಕ್ಕೆಲ್ಲ ನೋಡಿ 130. ನೋಡಿ, 130ಕ್ಕೆ ಎಷ್ಟು ಸಾಕು ನಮಗೆ ಡೈಲಿ ವೇರ್ ಹುಡುಗಿಯರಿಗೆಲ್ಲ ಹೊರಗೆ ಹಾಕ್ಲಿಕ್ಕೆಲ್ಲ ಬೇಕಾಗ್ತದೆ. ಹಾಗೆ ಇದು ಕೂಡ ಹಾಗೆ, ಇದು ಸ್ವಲ್ಪ ಸೈಜ್ ದೊಡ್ಡದು, ಆದರೆ ಇಂಥದ್ದು ಚಿಕ್ಕ ಸೈಜಲ್ಲಿ ಕೂಡ ಉಂಟು. ನೋಡಿ, ಈ ರೀತಿಯ ಟೀ ಶರ್ಟ್ ಹುಡುಗಿಯರಿಗೆ ಬೇರೆ ಬೇರೆ ಕಲರ್ಸ್ ಅಲ್ಲಿ ಕೂಡ ಉಂಟು. ಮತ್ತೆ ಚಿಕ್ಕ ಸೈಜ್ ಉಂಟು ನೋಡಿ, ಆ ರೀತಿಯ ಟೀ ಶರ್ಟ್ ಚಿಕ್ಕ ಸೈಜಲ್ಲಿ ಕೂಡ ಉಂಟು. ನೈಟ್ ಪ್ಯಾಂಟ್ ಎಷ್ಟು ಒಳ್ಳೆ ಕ್ವಾಲಿಟಿ ನೋಡಿ, ತುಂಬಾ ಸಾಫ್ಟ್ ಮತ್ತೆ ಅದರ ಥಿಕ್ನೆಸ್ ತಿಕ್ಕಾಗಿ ಸಹ ಇತ್ತು. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಲರ್ಸ್ ಅಲ್ಲಿ ನೈಟ್ ಪ್ಯಾಂಟ್ ಹುಡುಗಿಯರಿಗೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಬೇರೆ ಬೇರೆ ಕಲರ್ಸ್ ಅಲ್ಲಿ ಕೂಡ ಇತ್ತು. ಇದು ನೈಟ್ ಪ್ಯಾಂಟ್, ಅದೇ ಟೈಪ್ ನ ನೈಟ್ ಪ್ಯಾಂಟ್ ಅಲ್ಲಿ ಬೇರೆ ಬೇರೆ ಕಲರ್ ಅಲ್ಲಿ ಇತ್ತು. ಮತ್ತೆ ಇದು ಪಿಂಕ್ ಪ್ಯಾಂಟ್ ನೋಡಿ, ಇದು ಕೂಡ ಹಾಗೆ ಪಾಕೆಟ್ ಇತ್ತು ಮತ್ತೆ ತುಂಬಾ ತಿಕ್ಕಾಗಿ ಉಂಟು, ಯಾವುದೇ ತೆಳುವು ಬಟ್ಟೆ ರೀತಿಯಲ್ಲಿ ಇಲ್ಲ ಈ ರೀತಿಯ ಪ್ಯಾಂಟ್ ಎಲ್ಲ. ಮತ್ತೆ ಈಗ ನೋಡಿ, ಇದು ಕುರ್ತಾ ಟಾಪ್ಸ್, ಈಗ ಅಮ್ಮ ಹಾಕಿದಾರಲ್ಲ ಅದೇ ರೀತಿಯ ಟಾಪ್ಸ್ ಎಲ್ಲ ನೋಡಿ, ಇದು ಕೂಡ ಹಾಗೆ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಬೇರೆ ಬೇರೆ ಸೈಜ್ ನಲ್ಲಿ ಅದೆಲ್ಲ ಇತ್ತು ಅಲ್ಲಿ. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ನೋಡಿ ಕೂಡ ಸೆಲೆಕ್ಟ್ ಮಾಡ್ಬೋದು. ಹಾಗೆ ಇದು ಟೀ ಶರ್ಟ್, ಹುಡುಗಿಯರಿಗೆ ಆಗುವಂತಹ ಟೀ ಶರ್ಟ್ ಚಿಕ್ಕ ಸೈಜಲ್ಲಿ ಕೂಡ ಉಂಟು, ದೊಡ್ಡ ಸೈಜಲ್ಲಿ ಕೂಡ ಉಂಟು, ಬೇರೆ ಬೇರೆ ಸೈಜಲ್ಲಿ ಕೂಡ ಇತ್ತು. ಚಿಕ್ಕ ಪಲಾಜೋ ಪ್ಯಾಂಟ್ ಅಂದ್ರೆ ಸ್ವಲ್ಪ ಸ್ವಲ್ಪ ಸಪುರ ಆದ ಪಲಾಜೋ ಪ್ಯಾಂಟ್. ಮತ್ತೆ ಇದು ನೈಟ್ ಪ್ಯಾಂಟ್ ಎಲ್ಲ ಸ್ವಲ್ಪ ಬೇರೆ ಬೇರೆ ಟೆಕ್ಸ್ಚರ್ ಅಲ್ಲಿ ಇರುವಂತಹ ಪ್ಯಾಂಟ್ ನೋಡಿ, ಸ್ವಲ್ಪ ತಿಕ್ಕಾಗಿ ಡಿಸೈನ್ ಅಲ್ಲಿ ಇರುವಂತದ್ದು. ಹಾಗೆ ಇದು palazzo pant, skirt palazzo pant ಅಂತ ಹೇಳ್ತಾರಲ್ಲ, ಸ್ವಲ್ಪ ದಪ್ಪದ್ದು ಆ ರೀತಿಯದ್ದು. ಹಾಗೆ ತುಂಬಾ ಜನ ಬರ್ತಾ ಇದ್ರು ತಕೊಳ್ಳಿಕ್ಕೆ. ಹಾಗೆ ಇದು ಸಾರಿಗೆ ಹಾಕುವ ಸ್ಕರ್ಟ್, ಅದಕ್ಕೆ ಎಲ್ಲ ಇದಕ್ಕೂ ಫಿಕ್ಸ್ ರೇಟಲ್ಲೇ ಉಂಟು. ಇದು ಕಂಬಳಿ ಬೆಡ್ಶೀಟ್ ಉಂಟಲ್ಲ, ಅದಕ್ಕೆ ಸಹ 130. ಒಳ್ಳೇದಿತ್ತು ಇದು ಕೂಡ ಹಾಗೆ ಬೆಡ್ಶೀಟ್ ಒಳ್ಳೇದಿತ್ತು, ಯಾವುದೇ ರೀತಿಯಲ್ಲಿ ತೆಳು ಬೆಡ್ಶೀಟ್ ಅಂತ ಇಲ್ಲ, ಒಳ್ಳೆ ಕ್ವಾಲಿಟಿ ಇದ್ದು ಬೆಡ್ಶೀಟ್. ಹಾಗೆ ಸ್ಕರ್ಟ್, ಇದು ಸಾರಿಯ ಸ್ಕರ್ಟ್ ಬೇರೆ ಬೇರೆ ಕಲರಲ್ಲಿ ಇತ್ತು ನೋಡಿ. ಇದು ಸ್ವಲ್ಪ ಒಂದು 10, 11 ಗಂಟೆ ಆಗುವಾಗ ತುಂಬಾ ಜನ ಬಂದು ತಕೊಂಡು ಬಿಲ್ ಮಾಡಿ ಎಲ್ಲ ಹೋಗ್ತಾ ಇದ್ರು. ಹಾಗೆ ಟೈಮ್ ಹೋದಾಗೆ ಜನ ಕೂಡ ಬರ್ತಾ ಇದ್ರು. ಹಾಲ್ ಅರುಣ ಥಿಯೇಟರ್ ಇತ್ತಲ್ಲ ಮೊದಲು, ಆ ಹಾಲಲ್ಲೇ ಈಗ ಇದು ಅವರ ಶಾಪ್ ಇರೋದು, ಈ ಸೇಲ್ ಬಂದಿರೋದು. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ಯಾವಾಗ ಸಹ ಬರ್ಬೋದು ನಿಮಗೆ. ಸಂಡೇ ಕೂಡ ಓಪನ್ ಉಂಟು, ಬೆಳಿಗ್ಗೆ 10ರಿಂದ ರಾತ್ರಿ 10 ಗಂಟೆ ತನಕ ಉಂಟು.
ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಉಂಟು. ಇಲ್ಲಿ ಬಂದವರಿಗೆಲ್ರಿಗೂ ಅರುಣಾ ಥಿಯೇಟರ್ನ ಸೈಡಲ್ಲೆಲ್ಲ ಪಾರ್ಕಿಂಗ್ ಉಂಟು. ಒಳಗೆ ಬಂದ್ರೆ, ಕಾಂಪೌಂಡ್ ಒಳಗೆ ಬಂದ್ರೆ ನಿಮಗೆ ಯಾರಿಗಾದ್ರೂ ವೆಹಿಕಲ್ಸ್ ಎಲ್ಲ ಇದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸೈಡಲ್ಲೇ ಉಂಟು. ಹಾಗೆ ನೋಡಿ, ಈ ರೀತಿ ಎಲ್ಲ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಅವರಿಗೆ ಬೇಕಾದಂತಹ ಡ್ರೆಸ್ ಅನ್ನೆಲ್ಲ ಸೆಲೆಕ್ಟ್ ಮಾಡಿ ಖುಷಿಯಿಂದ ನೋಡ್ತಾ ಇದ್ದಾರೆ. ಇನ್ನು ಇದು ಮಕ್ಕಳದ್ದು, ಅದರಲ್ಲಿ ಕೂಡ ಹಾಗೆ. ಇದು ನೋಡಿ, ಮೂರು ಸೆಟ್, ಮೂರು ಒಂದು ಸೆಟ್ಟಿಗೆ, ಮೂರು ಸೆಟ್ಟಿಗೆ 129. ಹಾಗೆ ಇದು ಕೂಡ ಹಾಗೆ ಹುಡುಗರ ಶಾರ್ಟ್ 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 ಪ್ಯಾಂಟ್ ಬರ್ತದಲ್ಲ ಅದು, ಅದು ಕೂಡ ಮೂರಕ್ಕೆ 129, 130. ಮತ್ತೆ ಇದು ಚಿಕ್ಕ ಮಕ್ಕಳ ಪ್ಯಾಂಟ್, ಅದಕ್ಕೆ ಕೂಡ ಹಾಗೆ ಸೆಟ್ಟಿಗೆ, ಅದೊಂದು ಸೆಟ್ಟೇ ಬರುದು. ಅಂದ್ರೆ ಸಿಂಗಲ್ ಪ್ಯಾಂಟಿಗೆ ಅಂತ ರೇಟ್ ಅಲ್ಲ ಅದು. ಈ ರೀತಿ ಚಿಕ್ಕ ಚಿಕ್ಕ ಪ್ಯಾಂಟಿಗೆ, ಕೆಲವರ ಹುಡುಗರ ಪ್ಯಾಂಟಿಗೆ, ಹುಡುಗಿಯರ ಪ್ಯಾಂಟಿಗೆಲ್ಲ ಸೆಟ್ ಬಂದು ಅದಕ್ಕೆ ರೇಟ್ ನೋಡಿ. ಇದು ಕೂಡ ಹಾಗೆ, ಕಲರ್ಸ್ ಕೂಡ ಹಾಗೆ, ಬೇರೆ ಬೇರೆ ಬೇಕಾದ ಕಲರ್ಸ್ ನಿಮ್ಗೆ ಸೆಲೆಕ್ಟ್ ಮಾಡ್ಬೋದು, ನೋಡಿಕೊಂಡು ಸೆಲೆಕ್ಟ್ ಮಾಡ್ಬೋದು. ಹಾಗೆ ನೋಡಿ, ಇದರಲ್ಲಿ ಮೂರು ಸೆಟ್ ಉಂಟು ಚಿಕ್ಕ ಮಕ್ಕಳ ಡ್ರೆಸ್. ಮತ್ತೆ ಹುಡುಗರದು shirt, pant, T shirt, full ಸ್ಲೀವ್ನ ಇದು ಶರ್ಟ್, ಟೀ ಶರ್ಟ್ ಅದೆಲ್ಲ ಇತ್ತು ನೋಡಿ. ಇದು ಸ್ವಲ್ಪ ದೊಡ್ಡ ಸೈಜ್, ಹಾಗೆ ಚಿಕ್ಕ ಸೈಜ್ ಅಲ್ಲಿ ಕೂಡ ಉಂಟು ಹುಡುಗರದು, ಹುಡುಗರ ಟೀ ಶರ್ಟ್ ಇದು. ಹಾಗೆ ಇದು ಕೂಡ ಹಾಗೆ, ಇದು ಸಿಂಗಲ್ ಪೀಸಿಗೆ 130 ರೂಪಾಯಿ ಆಗ್ತದೆ.
ಕ್ವಾಲಿಟಿ ಒಳ್ಳೇದುಂಟು.
ನಾ ಬೇಗ ಬಂದದ್ದು, ಜನ ರಶ್ ಆಗ್ತಾ ಬರ್ತಾ ಉಂಟು.
ಜನ ಬರ್ತಿದ್ದಾರೆ.
ಎಲ್ಲ ಎಕ್ಕಿ ಎಕ್ಕಿ ತೆಗಿತಾ ಇದ್ದಾರೆ.
ಕ್ವಾಲಿಟಿ ಒಳ್ಳೇದುಂಟು. ಈಗ ಕೆಲವರು ಅನ್ಕೊಳ್ತಾರಲ್ಲ, 129, ಕ್ವಾಲಿಟಿ ಒಳ್ಳೇದಿರುದಿಲ್ಲ ಅಂತ ಹೇಳಿ. ಇಲ್ಲಿ ಎಂತ ಗೊತ್ತುಂಟಾ, ಇದು ಫ್ಯಾಕ್ಟ್ರಿಯಿಂದ ಬಂದು ಡೈರೆಕ್ಟ್ ಅವರು ಸೇಲ್ ಮಾಡುದು. ಅದಕ್ಕೆ ಇಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ, ಸ್ವಲ್ಪ ಅಲ್ಲ ಜಾಸ್ತಿ ಕಡಿಮೆ ರೇಟಿಗೆ ಸಿಗ್ತಾ ಉಂಟು. ಹಾಗೆ ಕ್ವಾಲಿಟಿ ಒಳ್ಳೇದುಂಟು ಫ್ಯಾಕ್ಟ್ರಿ ಹೋಲ್ಸೇಲಿಗೆ. 2-3 ದಿನ ಆದದಷ್ಟೇ ಓಪನ್ ಆಗಿ, ಹಾಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಮತ್ತೆ ಜನವರಿ 23 ತನಕ ಉಂಟು, ಒಂದು ತಿಂಗಳು. ಈಗ ಅದು ಆಫರ್, ಡಿಸೆಂಬರ್ ಇದ್ದು ಮತ್ತೆ ಜನವರಿದೆಲ್ಲ ಆಫರ್ ಉಂಟು.
ಇದು ಹುಡುಗರಿಗೆ ಆಗುವಂತ ನೈಟ್ ಪ್ಯಾಂಟ್, ಇದು ಕೂಡ ಹಾಗೆ ಕ್ವಾಲಿಟಿ ಒಳ್ಳೇದುಂಟು. ಕಲರ್ಸ್ ಬೇರೆ ಬೇರೆ ಕಲರ್ಸ್ ಅಲ್ಲಿ ಉಂಟು. ಪಾಕೆಟ್ ಉಂಟು ಇದು ಪ್ಯಾಂಟಿಗೆ. ಮತ್ತೆ ಇದು ತಿಕ್ ಕೂಡ ಉಂಟು, ತೆಳು ಬಟ್ಟೆ ಅಲ್ಲ ಇದು, ದಪ್ಪ ಬಟ್ಟೆ, ದಪ್ಪ ಬಟ್ಟೆಯ ಪ್ಯಾಂಟ್. ಬೇರೆ ಬೇರೆ ಕಲರ್ಸ್ ಅಲ್ಲಿ ಬೇರೆ ಬೇರೆ ಸೈಜ್ ನಲ್ಲಿ ಇರುವಂತಹ ಪ್ಯಾಂಟ್ ಇದು. ನೋಡಿ, ನಿಮ್ಗೆ ನೋಡ್ತಿರ್ಬೋದು ಯಾವ ರೀತಿಯಲ್ಲಿ ಉಂಟು ನೋಡಿ ಈ ನೈಟ್ ಪ್ಯಾಂಟ್ ಹುಡುಗರದು. ಹಾಗೆ ನೋಡಿ, ಈ ರೀತಿ ತಿಕ್ಕಾಗಿ ಉಂಟು, ತೆಳು ಅಂತ ಇಲ್ಲ. ಹಾಗೆ ಇದು ಕೂಡ ಹಾಗೆ ಹುಡುಗರ ಶಾರ್ಟ್ ಪ್ಯಾಂಟ್, ಇದು ಕೂಡ ಹಾಗೆ ತಿಕ್ಕಲ್ಲೇ ಬರ್ತದೆ. ಮತ್ತೆ ಟೀ ಶರ್ಟ್ ನೋಡಿ, ಈ ರೀತಿದ್ದು ಫುಲ್ ಸ್ಲೀವ್ ನ ಟೀ ಶರ್ಟ್ ಮತ್ತೆ ಹಾಫ್ ಸ್ಲೀವ್ಸ್ ಆ ರೀತಿಯ ಟೀ ಶರ್ಟ್ ಎಲ್ಲ ಇತ್ತು. ಇದು ಕೆಲವೇ ದಿನಗಳಲ್ಲಿ ಆಫರ್ ಮುಗಿತದೆ. ಹಾಗೆ ಯಾರಿಗೆ ಬೇಕಾದ್ರೂ ಕೂಡ ನಿಮ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತೆ ಸ್ಟಾಕ್ ಕೂಡ ಖಾಲಿ ಆಗುವ ಚಾನ್ಸಸ್ ಇರ್ಬೋದು. ಹಾಗೆ ಎಲ್ರು ಬಂದು ಪರ್ಚೇಸ್ ಮಾಡ್ಬೋದು. ಮತ್ತೆ ಇದು ನೋಡಿ, ಕಾಲರ್ ಇರುವಂತಹ ಟೀ ಶರ್ಟ್ ಎಲ್ಲ.
ಚಿಕ್ಕ ಹುಡುಗರಿಗೆ ಸಹ ಆಗುವಂತಹ ಶರ್ಟ್ ಎಲ್ಲ ಉಂಟು ನೋಡಿ. ಫುಲ್ ಕಾಲರ್ ಇರುವಂತಹ ಶರ್ಟ್, ಟೀ ಶರ್ಟ್ ಅಂತದೆಲ್ಲ ಉಂಟು ಚಿಕ್ಕ ಹುಡುಗರಿಗೆ ಆಗುವಂತದ್ದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಆಗುವಂತಹ ಎಲ್ಲ ರೀತಿಯ ಡ್ರೆಸ್ ಉಂಟು. ಇದು ನೋಡಿ, ಹುಡಿ ಬರ್ತದಲ್ಲ, ಅದು ಹುಡುಗರಿಗೆ. ಇದು ಹುಡುಗಿಯರು ಸಹ ಹಾಕ್ತಾರೆ ಇಂಥದ್ದು. ಚಿಕ್ಕ ಹುಡುಗಿಯರಿಗೆ ಸಹ ಹಾಕ್ಬೋದು. ಚಳಿಗೆಲ್ಲ ಇಂಥ ಡ್ರೆಸ್ ಬಾರಿ ಒಳ್ಳೇದು. ತಿಕ್ಕಾಗಿ ಉಂಟು, ದಪ್ಪ ಉಂಟು, ತೆಳು ಅಂತ ಇಲ್ಲ. ಇದು ಚಿಕ್ಕ ಮಕ್ಕಳ ಡ್ರೆಸ್, ಫುಲ್ ಸೆಟ್ ಬರ್ತದೆ, ಪ್ಯಾಂಟ್ ಮತ್ತೆ ಟೀ ಶರ್ಟ್. ಮನೆಯಲ್ಲೆಲ್ಲ ಹಾಕ್ಲಿಕ್ಕೆ ಚಿಕ್ಕ ಮಕ್ಕಳಿಗೆಲ್ಲ ಬೇಕಾಗ್ತದಲ್ಲ ಅಂಥದ್ದು. ಮತ್ತೆ ಇದು ಚಿಕ್ಕ ಹುಡುಗಿಯರ ಫುಲ್ ಸೆಟ್ ಡ್ರೆಸ್ ನೋಡಿ, ಟ್ರೆಡಿಷನಲ್ ಡ್ರೆಸ್. ಇದು ಚಿಕ್ಕ ಹುಡುಗರಿಗೆ, ಚಿಕ್ಕ ಹುಡುಗರಿಗೆ ಆಗುವಂತಹ ಮಕ್ಕಳ ಡ್ರೆಸ್. ಮತ್ತೆ ಇದು ಚಿಕ್ಕ ಹುಡುಗಿಯರಿಗೆ ನೋಡಿ, ಟ್ರೆಡಿಷನಲ್ ಡ್ರೆಸ್ ಬೇಕು ಅಂತ ಇರ್ತದಲ್ಲ ಫಂಕ್ಷನಿಗೆಲ್ಲ, ಅಂತ ಡ್ರೆಸ್ ನೋಡಿ. ಇದು ಕೂಡ ಹಾಗೆ ತುಂಬಾ ಕಮ್ಮಿಗೆ 130ಕ್ಕೆನೆ ಸಿಗ್ತಾ ಉಂಟು. ಇಷ್ಟು ಕಮ್ಮಿಗೆ ಎಲ್ಲಿಯೂ ಸಹ ಸಿಗುದು ಬಾರಿ ಕಡಿಮೆ. ಹಾಗೆ ಇವರೊಂದು ಒಳ್ಳೆಯ ಒಂದು ಆಫರ್ ಇಟ್ಟಿದ್ದಾರೆ ಪುತ್ತೂರಿನವರಿಗೆ. ಹಾಗೆ ಯಾರಿಗೂ ಬಂದು ಇಲ್ಲಿ ತಕೊಂಡು ಪರ್ಚೇಸ್ ಮಾಡ್ಬೋದು. ಎಲ್ಲ ದಿನಗಳು ಕೂಡ ಓಪನ್ ಇರುವ ಕಾರಣ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಇರುವ ಕಾರಣ ಎಲ್ರಿಗೂ ಸುಲಭ. ಹಾಗೆ ಬೇಕಾದ ವಸ್ತುಗಳನ್ನು ಸ್ಟಾಕ್ ಮುಗಿಯುವ ಮೊದಲು ಬಂದು ಪರ್ಚೇಸ್ ಎಲ್ರಿಗೂ ಮಾಡ್ಬೋದು.
ಹಾಗೆ ಪರ್ಚೇಸ್ ಎಲ್ಲ ಮಾಡಿದೆವು ನಾವು ಸಹ ಸ್ವಲ್ಪ. ಹಾಗೆ 129, 130 ಎಲ್ಲದಕ್ಕೆ, ಎಲ್ಲ ವಸ್ತುಗಳಿಗೆ. ಹಾಗೆ ನಾವು ಯಾವುದೆಲ್ಲ ಇದೆಲ್ಲ ತಗೊಂಡಿದ್ದೇವೆ ಅದನ್ನು ಮತ್ತೆ ನಿಮಗೆ ಮನೆಗೆ ಹೋಗಿ ತೋರಿಸ್ತೇವೆ. ಹಾಗೆ ಎಲ್ಲರೂ ಬನ್ನಿ, ಯಾರಿಗೆ ಸಹ ಬರ್ಬೋದು. ಒಂದೇ ತಿಂಗಳಿರೋದು, ಇನ್ನು ಆಫರ್ ಎಲ್ಲ ಉಂಟಲ್ಲ. ಹಾಗೆ ಇನ್ನು ಮನೆಗೆ ಹೋಗಿ ನಿಮಗೆ ಯಾವುದೆಲ್ಲ ತಗೊಂಡಿದ್ದೇವೆ ಅದನ್ನೆಲ್ಲ ನಿಮಗೆ ತೋರಿಸ್ತೇವೆ.
ನೋಡಿ, ಇದು ಒಂದು ಸೆಟ್ಟಿಗೆ ಇಲ್ಲಿ ಉಂಟು, ಅದು ತೆಗೆದು ಕೊಟ್ರಲ್ಲ, ಇದು ಒಂದು ಸೆಟ್ಟಿಗೆ 129 ನೋಡಿ, ಈ ರೀತಿದ್ದು ಟವೆಲ್.
ನಾಲ್ಕು ಉಂಟು ಇಂಥ ನಾಲ್ಕು ಸಿಗ್ತದೆ ಇಂಥದ್ದು. ಮತ್ತೆ ಇದೊಂದು ಇದು ತಕೊಂಡದ್ದು ವೈಟ್, ಅದು ನಮ್ಗೆ ಬೇಕೆಂತ ಒಣಗಲಿಕ್ಕೆ ಆಗ್ಲಿಕ್ಕೆ ಅದು.
ಪಂಚೆ 129, ಲಂಗ 129, 129.
ಇದು ಲಂಗ ತಗೊಂಡದ್ದು. ಮತ್ತೆ ಮತ್ತೆ ಇದು ಜಾಸ್ತಿ ಅಂತ ತಕೊಳ್ಳಿ ವಾಪಸ್ ಕಂಬಳಿ ತಗೊಂಡದ್ದು.
ಇದು ಕಂಬಳಿ, ಕಂಬಳಿ 129, ಚಂದ ಉಂಟು ಇದು ಕಂಬಳಿ.
ಮತ್ತೆ ಮತ್ತೆ ಹೋಗ್ಲಿಕ್ಕೆ ಉಂಟು ವಾಪಸ್ ಒಮ್ಮೆ.
ಮತ್ತೆ ಇದು 129 ಕಂಬಳಿ,
ಅದು ತಗೊಂಡೆ ನಾನು.
ಮತ್ತೊಂದು 129 ಕಂಬಳಿ. ಎಷ್ಟು ಒಳ್ಳೇದುಂಟು ಮಾತ್ರ ನೋಡಿ, ಕ್ವಾಲಿಟಿ ಕೂಡ.
ನಾನು ತಕೊಂಡದ್ದು ನಂಗೆ ತೆಳುವು ಸ್ವಲ್ಪ ಬೇಕಂತೇಳಿ. ಸ್ವಲ್ಪ ತೆಳು ಇಲ್ಲ, ದಪ್ಪ ಉಂಟು ನೋಡಿ, ಎಷ್ಟು ಉಂಟು.
ಇಷ್ಟು ಕಡಿಮೆಗೆ ನಿಮ್ಗೆ ಎಲ್ಲೂ ಸಹ ಸಿಗುದಿಲ್ಲ. ಆನ್ಲೈನ್ ಅಲ್ಲಿ ಕೂಡ ಇಷ್ಟು ಕಡಿಮೆಗೆ ಸಿಗ್ಲಿಕ್ಕಿಲ್ಲ. ಟಾಪ್, ಡ್ರೆಸ್, ಹುಡುಗರ ಪ್ಯಾಂಟ್, ಇನ್ನರ್ ವೇರ್ಸ್ ಹುಡುಗಿಯರದು, ಹುಡುಗರದ್ದು ಇನ್ನರ್ ವೇರ್ಸ್ ಎಲ್ಲ ಕೂಡ ಸೆಟ್ ಸೆಟ್ಟೇ ಸಿಗ್ತಾ ಉಂಟು. ನಾಲ್ಕು ನಾಲ್ಕು, ಒಂದರಲ್ಲಿ ನಾಲ್ಕು ಬರ್ತದೆ. ಹಾಗೆ ಸ್ವಲ್ಪ ಹಣ ಇದ್ರೂ ನಿಮ್ಗೆ ತುಂಬಾ ರೀತಿಯ ಡ್ರೆಸ್, ಮನೆಗೆ ಬೇಕಾದಂತಹ ಮ್ಯಾಟ್ ಅಂಥದ್ದೆಲ್ಲ ತುಂಬಾ ತಗೊಳ್ಬೋದು. ಹಾಗೆ ಎಲ್ಲರೂ ಹೋಗಿ ಪುತ್ತೂರಿನಲ್ಲಿ ಅರುಣ ಕಲಾಮಂದಿರ ಉಂಟಲ್ಲ, ಅಲ್ಲಿ ಆದಿತ್ಯವಾರ ಕೂಡ ಓಪನ್ ಉಂಟು. ಬೆಳಿಗ್ಗೆಯಿಂದ ಸಂಜೆ ತನಕ ಓಪನ್ ಇರ್ತದೆ. ನಿಮ್ಗೆ ಅನಿಸ್ಬೋದು ಇದು ಎಲ್ಲಿಂದ ಇಷ್ಟು ಕಡಿಮೆಗೆ ಹೇಗೆ ಅಂತೇಳಿ. ಅದು ಅಂದ್ರೆ ಅವರು ಫ್ಯಾಕ್ಟ್ರಿಯಿಂದ ಹೋಲ್ಸೇಲಿಗೆ ತರುದು, ಹಾಗೆ ಇಲ್ಲಿ ಕಡಿಮೆಗೆ ರೇಟಿಗೆ ಸಿಗ್ತಾ ಉಂಟು. ಹಾಗೆ ನಿಮಗೆ ಕೂಡ ಯಾರಿಗಾದ್ರೂ ಹೋಗ್ಲಿಕ್ಕಿದ್ರೆ ಎಲ್ಲ ಊರಿನವರಿಗೆ, ಯಾರೇ ಊರಿನವರು ಸಹ ಹೋಗಿ ತಗೊಳ್ಬೋದು. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.